ಚಾಂಪಿಯನ್ಸ್ ಟ್ರೋಫಿ ಮತ್ತು ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿಗೆ ಟೀಂ ಇಂಡಿಯಾವನ್ನ ಆಯ್ಕೆ ಮಾಡಲಾಗಿದೆ. ಆದರೆ ಈ ಎರಡೂ ತಂಡಗಳಲ್ಲೂ ಕರುಣ್ ನಾಯರ್ಗೆ ಚಾನ್ಸ್ ನೀಡಿಲ್ಲ. ಇದರಿಂದ ಕರ್ನಾಟಕದ ಆಟಗಾರನಿಗೆ ಮತ್ತೊಮ್ಮೆ ಅನ್ಯಾಯವಾಗಿದೆ. ಆಯ್ಕೆ ಸಮಿತಿ ವಿರುದ್ಧ ಕರ್ನಾಟಕದ ಕ್ರಿಕೆಟ್ ಫ್ಯಾನ್ಸ್ ಮುಗಿಬಿದ್ದಿದ್ದಾರೆ. ತಂಡಕ್ಕೆ ಆಯ್ಕೆ ಆಗಲು ಇರುವ ಮಾನದಂಡವಾದರೂ ಏನು ಅಂತ ಪ್ರಶ್ನಿಸಿದ್ದಾರೆ. ಪ್ರಸಕ್ತ ವಿಜಯ್ ಹಜಾರೆ ದೇಶೀಯ ಟೂರ್ನಿಯಲ್ಲಿ ವಿದರ್ಭ ಪರ ಕರುಣ್ ಅತ್ಯದ್ಭುತ ಪ್ರದರ್ಶನ ನೀಡಿದ್ದಾರೆ. ಅದಕ್ಕೆ ಈ ಅಂಕಿ ಅಂಶಗಳೇ ಸಾಕ್ಷಿಯಾಗಿವೆ. ಟೂರ್ನಿಯಲ್ಲಿ ಒಟ್ಟು ಎಂಟು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ ಕರುಣ್ ಮುನ್ನೂರ ಎಂಬತ್ತೊಂಬತ್ತರ ಸರಾಸರಿಯಲ್ಲಿ ಏಳ್ನೂರ ಎಪ್ಪತ್ತೊಂಬತ್ತು ರನ್ ಗಳಿಸಿದ್ದಾರೆ. ಐದು ಶತಕ ಮತ್ತು ಒಂದು ಅರ್ಧ ಶತಕ ಸಿಡಿಸಿದ್ದಾರೆ. ಅತಿ ಹೆಚ್ಚು ರನ್ ಗಳಿಸಿದವರ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನ ಅಲಂಕರಿಸಿದ್ದಾರೆ. ಇದೇ ಪ್ರದರ್ಶನವನ್ನ ಬೇರೆ ದೇಶಗಳಲ್ಲಿ ನೀಡಿದ್ರೆ ಆತನನ್ನ ಸಿಂಹಾಸನದ ಮೇಲೆ ಕೂರಿಸಲಾಗ್ತಾ ಇತ್ತು. ಹಿಂದೆ ಮುಂದೆ ನೋಡದೆ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆ ಮಾಡಲಾಗ್ತಾ ಇತ್ತು. ಆದರೆ ನಮ್ಮಲ್ಲಿ ಮಾತ್ರ ಟ್ಯಾಲೆಂಟ್ ಮತ್ತು ಹಾರ್ಡ್ ವರ್ಕ್ಗೆ ಬೆಲೆಯೇ ಇಲ್ಲದಂತಾಗಿದೆ. ಒಂದು ಟೂರ್ನಿಯಲ್ಲಿ ಏಳ್ನೂರ ಐವತ್ತು ಪ್ಲಸ್ ರನ್ ಕಲೆ ಹಾಕಿದ ಮೇಲೂ ತಂಡದಲ್ಲಿ ಸ್ಥಾನ ನೀಡಲು ಸಾಧ್ಯವಿಲ್ಲ ಅಂದ ಮೇಲೆ ಯಾವ ಪುರುಷಾರ್ಥಕ್ಕಾಗಿ ದೇಶೀಯ ಟೂರ್ನಿಗಳನ್ನ ಆಡಿಸಬೇಕು? ಆಟಗಾರರೇಕೆ ಬೆವರು ಸುರಿಸಿ ರಕ್ತ ಹರಿಸಿ ಆಡಬೇಕು ಅನ್ನುವ ಪ್ರಶ್ನೆಗಳು ಎದ್ದಿವೆ. ಈ ಹಿಂದೆ ಕೂಡ ಕರುಣ್ಗೆ ಇದೇ ರೀತಿಯ ಅನ್ಯಾಯವಾಗಿತ್ತು. ಡಿಸೆಂಬರ್ ಇಪ್ಪತ್ತು ಎರಡ್ ಸಾವಿರದ ಹದಿನಾರು ಈ ದಿನವನ್ನ ಕರುಣ್ ಎಂದಿಗೂ ಮರೆಯಲ್ಲ. ಯಾಕಂದ್ರೆ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ನಲ್ಲಿ ಕರುಣ್ ತ್ರಿಬಲ್ ಸೆಂಚುರಿ ಬಾರಿಸಿದ್ರು. ಅಜೇಯ ಮುನ್ನೂರ ಮೂರು ರನ್ ಗಳಿಸಿ ಕ್ರಿಕೆಟ್ ಜಗತ್ತನ್ನೇ ತಮ್ಮತ್ತ ತಿರುಗಿ ನೋಡುವಂತೆ ಮಾಡಿದ್ದರು. ಸೆಹ್ವಾಗ್ ಬಳಿಕ ಈ ಸಾಧನೆ ಮಾಡಿದ ಎರಡನೇ ಭಾರತೀಯ ಅನ್ನುವ ದಾಖಲೆ ಬರೆದಿದ್ರು. ಆದ್ರೆ ಇಂತಹ ಆಟಗಾರನಿಗೆ ಟೀಂ ಇಂಡಿಯಾದಲ್ಲಿ ಮಾತ್ರ ಸ್ಥಾನ ಇಲ್ಲದಂತಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ತಂಡದಲ್ಲಿ ಸಿಕ್ಕ ಅವಕಾಶಗಳನ್ನೆಲ್ಲ ಕರುಣ್ ಕೈಚೆಲ್ಲಿದ್ರು. ಇದರಿಂದ ಅವರನ್ನ ತಂಡದಿಂದ ಕೈಬಿಡಲಾಗಿತ್ತು. ಮುಂದಿನ ಒಂದು ವರ್ಷ ಅವಕಾಶವೇ ಇಲ್ಲದೆ ಕರುಣ್ ಮನೆಯಲ್ಲಿ ಕೂರುವಂತಾಯಿತು. ಆ ಸಂದರ್ಭದಲ್ಲಿ ತುಂಬಾ ಹತಾಶೆಯನ್ನ ಹೊರಹಾಕಿದ್ದ ಕರುಣ್, ಡಿಯರ್ ಕ್ರಿಕೆಟ್, ನನಗೆ ಇನ್ನೊಂದು ಚಾನ್ಸ್ ಕೊಡು ಅಂತ ಅಂಗಲಾಚಿದ್ರು. ಅದೇ ವರ್ಷ ಇಂಗ್ಲೆಂಡ್ ಕೌಂಟಿ ಕ್ರಿಕೆಟ್ನಲ್ಲಿ ಆಡಿ ಮಿಂಚಿದ್ರು. ಆಂಗ್ಲರ ನಾಡಿನಲ್ಲಿ ಶತಕ ದ್ವಿಶತಕಗಳನ್ನ ಬಾರಿಸಿದ್ರು. ಅಲ್ಲಿಂದ ವಾಪಸ್ ಬಂದವರೇ ವಿದರ್ಭ ತಂಡ ಸೇರಿಕೊಂಡ್ರು. ಅಲ್ಲಿಂದ ಕರುಣ್ ಮುಟ್ಟಿದ್ದೆಲ್ಲ ಚಿನ್ನವಾಯಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಣಜಿ ಟೂರ್ನಿಯಲ್ಲಿ ಹತ್ತು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿದ ಕರುಣ್ ಆರುನೂರ ತೊಂಬತ್ತು ರನ್ ಗಳಿಸಿದ್ರು. ಚಾಣಕ್ಯ ನಾಯಕತ್ವದಿಂದ ತಂಡವನ್ನ ಫೈನಲ್ ತಲುಪಿಸಿದ್ರು. ಈ ವರ್ಷವೂ ರಣಜಿ ಟ್ರೋಫಿಯಲ್ಲಿ ಮಿಂಚಿದ್ದ ಕರುಣ್ ಸೈಯದ್ ಮುಷ್ತಾಕ್ ಅಲಿ ಟಿ ಟ್ವೆಂಟಿ ಟೂರ್ನಿಯಲ್ಲಿ ಆರು ಪಂದ್ಯಗಳಿಂದ ಇನ್ನೂರ ಐವತ್ತ ಐದು ರನ್ ಗಳಿಸಿದ್ರು. ಒಟ್ನಲ್ಲಿ ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಎನ್ನುವಂತೆ ಕ್ರಿಕೆಟ್ ಕರುಣೆ ತೋರಿದ್ರು ಬಿಸಿಸಿಐ ಸೆಲೆಕ್ಟರ್ಸ್ ಮಾತ್ರ ಕರುಣ್ ಮೇಲೆ ಕರುಣೆ ತೋರುತ್ತಿಲ್ಲ.
ಇನ್ನು ಮತ್ತೊಂದು ಕಡೆಯಲ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಟೀಂ ಇಂಡಿಯಾದ ಸತತ ಸೋಲುಗಳಿಂದ ಬಿಸಿಸಿಐ ಎಚ್ಚೆತ್ತುಕೊಂಡಿದೆ. ಪಾತಾಳಕ್ಕೆ ಕುಸಿದಿರುವ ತಂಡದ ಪ್ರದರ್ಶನವನ್ನ ಮತ್ತೆ ಆಕಾಶಕ್ಕೇರಿಸಲು ನಾನಾ ಕಸರತ್ತು ನಡೆಸಿದೆ. ಹಳೆಯ ರೂಲ್ಸ್ಗಳನ್ನ ಮತ್ತೆ ಜಾರಿಗೆ ತರ್ತಿದೆ. ಈಗ ಫಿಟ್ನೆಸ್ ವಿಷಯದಲ್ಲೂ ಖಡಕ್ ನಿರ್ಧಾರ ತೆಗೆದುಕೊಂಡಿದೆ. ಕೆಲ ವರ್ಷಗಳ ಹಿಂದೆ ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯಲು ಫಿಟ್ನೆಸ್ ಟೆಸ್ಟ್ ಕೂಡ ಮುಖ್ಯವಾಗಿತ್ತು. ಯೋಯೋ ಟೆಸ್ಟ್ನಲ್ಲಿ ಪಾಸ್ ಆಗಲೇಬೇಕಿತ್ತು. ವಿರಾಟ್ ಕೊಹ್ಲಿ ತಂಡದ ನಾಯಕರಾಗಿದ್ದ ವೇಳೆ ಆಟಗಾರರ ಆಯ್ಕೆಗೆ ಯೋಯೋ ಟೆಸ್ಟ್ ಕಡ್ಡಾಯ ಮಾಡಲಾಗಿತ್ತು. ಆದರೆ ಕೊಹ್ಲಿ ನಾಯಕತ್ವದಿಂದ ಕೆಳಗಿಳಿದ ಮೇಲೆ ಈ ನಿಯಮವನ್ನ ತೆಗೆದುಹಾಕಲಾಯಿತು. ಯೋಯೋ ಟೆಸ್ಟ್ ಕೈ ಬಿಟ್ಟ ಮೇಲೆ ಟೀಂ ಇಂಡಿಯಾದ ಹಲವು ಆಟಗಾರರು ಫಿಟ್ನೆಸ್ ಸಮಸ್ಯೆ ಎದುರಿಸಿದ್ದಾರೆ. ರವೀಂದ್ರ ಜಡೇಜಾ, ಶುಭ್ಮನ್ ಗಿಲ್, ಮೊಹಮ್ಮದ್ ಶಮಿ, ಈಗ ಜಸ್ಪ್ರೀತ್ ಬುಮ್ರಾ ಕೂಡ ಫಿಟ್ನೆಸ್ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಕ್ಯಾಪ್ಟನ್ ರೋಹಿತ್ ಶರ್ಮಾ ಕೂಡ ಫಿಟ್ನೆಸ್ ವಿಷಯದಲ್ಲಿ ಹಿಂದೆ ಉಳಿದಿದ್ದಾರೆ. ಇವೆಲ್ಲವನ್ನ ಗಂಭೀರವಾಗಿ ಪರಿಗಣಿಸಿರುವ ಬಿಸಿಸಿಐ ಮತ್ತೆ ಯೋಯೋ ಟೆಸ್ಟ್ ಪರಿಚಯಿಸಲು ಚಿಂತಿಸುತ್ತಿದೆ. ಚಾಂಪಿಯನ್ಸ್ ಟ್ರೋಫಿ ತಂಡದ ಆಯ್ಕೆಗೆ ಯೋಯೋ ಟೆಸ್ಟ್ ಅನ್ವಯವಾಗಲ್ಲ. ಯಾಕಂದ್ರೆ ಟೂರ್ನಿ ಆರಂಭಕ್ಕಿನ್ನೂ ಕೇವಲ ಒಂದು ತಿಂಗಳು ಮಾತ್ರ ಉಳಿದಿದೆ. ಇಂತಹ ಸಂದರ್ಭದಲ್ಲಿ ಆಟಗಾರರ ಮೇಲೆ ಫಿಟ್ನೆಸ್ ಟೆಸ್ಟ್ ಒತ್ತಡ ಹೇರುವ ಸಾಧ್ಯತೆ ಇಲ್ಲ. ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿ ಬಳಿಕ ಟೀಂ ಇಂಡಿಯಾ ಆಯ್ಕೆಗೆ ಯೋಯೋ ಟೆಸ್ಟ್ ಕಂಪಲ್ಸರಿ ಮಾಡುವ ಸಾಧ್ಯತೆ ಇದೆ. ಯೋಯೋ ಟೆಸ್ಟ್ ಜಾರಿ ಜೊತೆಗೆ ಟೀಂ ಇಂಡಿಯಾಗೆ ಹೊಸ ಬ್ಯಾಟಿಂಗ್ ಕೋಚ್ ಅನ್ನ ಆಯ್ಕೆ ಮಾಡಲು ಬಿಸಿಸಿಐ ರೆಡಿಯಾಗಿದೆ. ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ತಂಡದ ಸೋಲಿಗೆ ಬ್ಯಾಟಿಂಗ್ ವೈಫಲ್ಯವೇ ಪ್ರಮುಖ ಕಾರಣವಾಗಿತ್ತು. ವಿರಾಟ್ ಕೊಹ್ಲಿ ಸರಣಿಯುದ್ದಕ್ಕೂ ಒಂದೇ ರೀತಿಯಲ್ಲಿ ಔಟ್ ಆಗಿದ್ರು. ಗಂಭೀರ್ ಕೋಚ್ ಆಗಿ ನೇಮಕವಾದ ಮೇಲೆ ಬ್ಯಾಟಿಂಗ್ ಕೋಚ್ ನೇಮಕ ಮಾಡಿಲ್ಲ. ಸಹಾಯಕ ಕೋಚ್ ಹುದ್ದೆಯೊಂದಿಗೆ ಅಭಿಷೇಕ್ ನಾಯರ್ ಬ್ಯಾಟಿಂಗ್ ಕೋಚ್ ಹುದ್ದೆ ಅಲಂಕರಿಸಿದ್ರು. ಆದ್ರೆ ಈಗ ಟೀಂ ಇಂಡಿಯಾ ಬ್ಯಾಟರ್ಸ್ಗಳ ಕಳಪೆ ಪ್ರದರ್ಶನವನ್ನ ಬಿಸಿಸಿಐ ಗಂಭೀರವಾಗಿ ಪರಿಗಣಿಸಿದೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೂ ಮುನ್ನ ಬ್ಯಾಟಿಂಗ್ ಕೋಚ್ ನೇಮಕ ಮಾಡಲು ಮುಂದಾಗಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.